ಮ್ಯಾಂಗ್ಳೂರಿದು ತುಂಬಾ ರೆಸಿಪೀಸ್ ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ಮ್ಯಾಂಗ್ಳೂರ್ದು ನೀರು ದೋಸೆ ಆಗಲಿ, ಚಿಕನ್ ಡ್ರೈ ಸುಕ್ಕ ಆಗಲಿ, ಪ್ರಾನ್ ಸುಕ್ಕ ಆಗಲಿ, ಫಿಶ್ ಕರಿ ರೆಸಿಪೀಸ್, ಫಿಶ್ದು ರವಾ ಫ್ರೈ, ತವಾ ಫ್ರೈ, ಮಸಾಲ ಫ್ರೈ, ಮ್ಯಾಂಗ್ಳೂರ್ ಬನ್ಸ್, ತುಂಬಾ ಬ್ರೇಕ್ಫಾಸ್ಟ್ ರೆಸಿಪೀಸ್, ಮಂಗಳೂರ್ದು ಪುಂಡಿ ಆಗಲಿ, ಕಡುಬು, ಆಮೇಲೆ ಕಡಲೆ ಪುಂಡಿ ರೆಸಿಪೀಸ್ ತುಂಬಾ ಪೋಸ್ಟ್ ಮಾಡಿದ್ದೀನಿ. ಅದ್ರ ಜೊತೆ ಇವತ್ತು ನಾನು ಅಲಸಂಡೆ ಪಲ್ಯ ಎರಡು ಥರದಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ. ಇದನ್ನು ನಾವು ಸಾಮಾನ್ಯವಾಗಿ ಮಂಗಳೂರಲ್ಲಿ, ಉಡುಪಿಯಲ್ಲಿ ತುಂಬಾ ಬಳಸ್ತೀವಿ ಅಲಸಂಡೆ ತರಕಾರಿಯನ್ನು. ಇದನ್ನು ಈಗ ನಾನು ಹೇಗೆ ಮಾಡೋದು ತೋರಿಸ ತೋರಿಸ್ತೀನಿ. ಇಲ್ಲಿ ಶುರುವಿಗೆ ಪಲ್ಯ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಹುಟ್ಟಿದ ಮೇಲೆ ನೀರುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ಎಷ್ಟು ಬೇಕು ಖಾರ ಅಷ್ಟು ಗ್ರೀನ್ ಚಿಲ್ಲಿಯನ್ನು ಹಾಕಿ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಒಂದು ಒಂದರಿಂದ ಎರಡು ನಿಮಿಷ ಫ್ರೈ ಮಾಡಿದ ಮೇಲೆ ಟ್ರಾನ್ಸ್ಪರೆಂಟ್ ಆಗುತ್ತೆ ನೀರುಳ್ಳಿ. ಆ ಸ್ಟೇಜ್ಗೆ ಒಂದು ಕಾಲು ಟರ್ಮರಿಕ್ ಪೌಡರ್ನ ಹಾಕಿ ನಾವು ಕಟ್ ಮಾಡಿರುವ ಅಲಸಂದೆಯನ್ನು ಉಪ್ಪು ಜೊತೆ ಸ್ವಲ್ಪ ನೀರು ಹಾಕಿ ಸ್ಪ್ರಿಂಕಲ್ ಮಾಡಿ ಇದನ್ನು ನಾವು ಕವರ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಮಧ್ಯ ಮಧ್ಯ ಕ ಓಪನ್ ಮಾಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಮೇಲಿಂದ ಸ್ವಲ್ಪ ತೆಂಗಿನ ತುರಿ ಹಾಕಿ ಇದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರ ಮೇಲೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬೇರೆ ಇರುತ್ತೆ. ಅದನ್ನು ಬೇಕಿದ್ರೆ ಟ್ರೈ ಮಾಡಿ. ನಿಮಗೆ ಕೊತ್ತಂಬರಿ ಸೊಪ್ಪು ಹಾಕಿ ಟೇಸ್ಟ್ ಚೆನ್ನಾಗಿಲ್ಲ ಅಂತ ಅನಿಸಿದ್ರೆ ನಾರ್ಮಲಾಗಿ ಇದೇ ಥರ ಮಾಡ್ಬೋದು, ಅದನ್ನು ಸ್ಕಿಪ್ ಮಾಡ್ಬೋದು. ಅರ್ಧ ಕೆ ಜಿ ಅಲಸಂದೆಯಲ್ಲಿ ಕಾಲು ಕೆ ಜಿಯಷ್ಟು ಆವಾಗ ಪಲ್ಯ ಮಾಡಿದ್ದೆ. ಈಗ ನಾನು ಕಾಲು ಕೆ ಜಿಯಷ್ಟು ಅಲಸಂಡೆ ಸುಕ್ಕಾನ ಮಾಡಿ ತೋರಿಸ್ತೀನಿ. ಸುಕ್ಕಾಗೆ ನಾವು ಮೊದಲಿಗೆ ಮಸಾಲೆ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಸ್ವಲ್ಪ ತೆಂಗಿನ ತುರಿ, ಮೂರರಿಂದ ನಾಲ್ಕು ಬ್ಯಾಡಿಗೆ ಚಿಲ್ಲಿ, ಒಂದು ಟೀ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಅರಿಶಿನ ಪೌಡರ್ನ ಹಾಕಿ ನಾಲ್ಕು ಬೆಳ್ಳುಳ್ಳಿ ಜೊತೆ ನೀರನ್ನು ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೋಬೇಕು. ನಯವಾಗಿ ಗ್ರೈಂಡ್ ಮಾಡಿದ ಮೇಲೆ ಸ್ವಲ್ಪ ತೆಂಗಿನ ತುರಿ ಆಮೇಲೆ ಹಾಕಿ ಅದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹುಟ್ಟಿದ ಮೇಲೆ ಎರಡು ಬ್ಯಾಡಿಗೆ ಚಿಲ್ಲಿ ಹಾಕಿದ್ದೀನಿ, ಎರಡು ಬೆಳ್ಳುಳ್ಳಿಯನ್ನು ಗುದ್ದಿ ಹಾಕಿದ್ದೀನಿ. ಆಮೇಲೆ ಕರಿಬೇವನ್ನು ಹಾಕಿ ಅರ್ಧ ಟೀ ಸ್ಪೂನಷ್ಟು ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡಿದ ಮೇಲೆ ಅಲಸಂದೆಯನ್ನು ಕಟ್ ಮಾಡಿರೋದನ್ನು ತೊಳೆದು ಇದಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಆವಾಗಿನ ಥರ ನೀರನ್ನು ಹಾಕ್ಕೊಂಡು ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಐದು ನಿಮಿಷ ಆದಮೇಲೆ ನಾವು ಗ್ರೈಂಡ್ ಮಾಡಿರೋ ಮಸಾಲೆ, ಸುಕ್ಕ ಮಸಾಲೆಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಲೋ ಫ್ಲೇಮಲ್ಲೇ ಇನ್ನೊಂದು ಐದು ನಿಮಿಷ ಅಲಸಂಡೆ ಎಲ್ಲ ಬೇಯೋ ತನಕ ಇದನ್ನು ನಾವು ಬೇಯಿಸ್ಕೋಬೇಕು. ಇದು ಅಲಸಂಡೆ ಬೆಳೆದಿದ್ದಾಗಿದ್ದರೆ ಇನ್ನೂ ಒಂಚೂರು ಸ್ವಲ್ಪ ನೀರನ್ನು ಹಾಕಿ ಸ್ಪ್ರಿಂಕಲ್ ಮಾಡಿಬಿಟ್ಟು ನೀವು ಇದನ್ನು ಬೇಯಿಸ್ಕೋಬೋದು. ಎಳೆ ಅಲಸಂಡೆ ಬೇಗನೆ ಬೇಯುತ್ತೆ. ಈ ಥರ ನೀವು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಗಂಜಿ ಜೊತೆ ಆಗಲಿ, ಇಲ್ಲ ರೈಸ್ ಜೊತೆ ಸಾರು ಇಲ್ಲ ದಾಲ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಪಲ್ಯ ಆಗಲಿ ಸುಕ್ಕ ಆಗಲಿ.